ಸೊ ಆ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಒಂದು ವಿಷಯವನ್ನ ಗಮನದಲ್ಲಿಟ್ಟುಕೊಂಡು ಅಪ್ಲಿಕೇಶನ್ ಹಾಕಿ. ಬ್ಲೈಂಡ್ ಆಗಿ ಹುದ್ದೆಗಳನ್ನ ನೋಡಿ ಮಾತ್ರ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ, ಹುದ್ದೆಗಳ ವರ್ಗೀಕರಣವನ್ನು ನೋಡ್ತಾ ಇಲ್ಲ. ಎರಡು ಲಿಂಕ್ ಅನ್ನು ಹೊರತುಪಡಿಸಿ ಬಾಕಿ ಇರತಕ್ಕಂಥ ಎಲ್ಲ ಲಿಂಕ್ಗಳು ಓಪನ್ ಆಗ್ತಾ ಇದಾವೆ. ಇದೊಂಥರ ಸ್ಕ್ಯಾಮ್ ಅಂತ ಅನ್ಸುತ್ತೆ ನನಗೆ. Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, K E A ವತಿಯಿಂದ ಏಳ್ನೂರ ಎಂಟು ಹುದ್ದೆಗಳಿಗೆ ಆನ್ಲೈನ್ ಅಪ್ಲಿಕೇಶನ್ ಅನ್ನ ಕರೆದಿದ್ದಾರೆ. ಈಗ ಆಲ್ರೆಡಿ ಅಪ್ಲಿಕೇಶನ್ ಕೂಡ ಸಬ್ಮಿಟ್ ಸಬ್ಮಿಟ್ ಆಗ್ತಾ ಇದೆ. ಸೊ ಆ ಅಪ್ಲಿಕೇಶನ್ ಹಾಕುವುದಕ್ಕಿಂತ ಮುಂಚೆ ಒಂದು ವಿಷಯವನ್ನ ಗಮನದಲ್ಲಿಟ್ಟುಕೊಂಡು ಅಪ್ಲಿಕೇಶನ್ ಹಾಕಿ. ತುಂಬಾ ಅಭ್ಯರ್ಥಿಗಳು ಆಲ್ರೆಡಿ ಅಪ್ಲಿಕೇಶನ್ ಅನ್ನ ಹಾಕಿಬಿಟ್ಟಿದ್ದಾರೆ. ನಾನು ಮಾರ್ನಿಂಗ್ ನೋಡಿದ್ದೀನಿ, ನನ್ನ ಕಣ್ ಮುಂದೆನೆ ಒಬ್ಬ ಅಭ್ಯರ್ಥಿ ಅಪ್ಲಿಕೇಶನ್ ಅನ್ನ ಹಾಕಿದ್ದಾನೆ. ಬ್ಲೈಂಡ್ ಆಗಿ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚಿತವಾಗಿ ಒಂದಷ್ಟು ಆ ಹುದ್ದೆಗಳ ಬಗ್ಗೆ ಪೂರ್ವಾಪರ ಮಾಹಿತಿಯನ್ನ ತಿಳ್ಕೊಂಡ ಆಮೇಲೆ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಿ. ಸರ್, ಏನ್ ಆ ಮಾಹಿತಿ ಅಂತ ಕೇಳಿದ್ರೆ, ಅದು ಆ ಮಾಹಿತಿಯನ್ನ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚಿತವಾಗಿ ನಂದೊಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೇನೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ತುಂಬಾ ಅಭ್ಯರ್ಥಿಗಳು ಬ್ಲೈಂಡ್ ಆಗಿ ಅಪ್ಲೈ ಅನ್ನ ಮಾಡ್ತಾ ಇದ್ದಾರೆ. ಸೊ ಆ ರೀತಿ ಮಾಡಬೇಡಿ. ಆ ರೀತಿ ಮಾಡಬಾರ್ದು ಅಂತ ಹೇಳಿದ್ರೆ ಈ ವಿಡಿಯೋನ ತುಮ್ ನಿಮ್ಮ ಎಲ್ಲಾ ಆ ಫ್ರೆಂಡ್ ಸರ್ಕಲ್ಗೂ ಕೂಡ, ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಮತ್ತೆ ಯಾವುದೇ ರೀತಿಯಾದಂತಹ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಅದೆಲ್ಲ ಎಲ್ಲಾ ಕಡೆನೂ ನೀವು ಈ ವಿಡಿಯೋನ ಶೇರ್ ಮಾಡಿ. ಆ ತುಂಬಾ ಅಭ್ಯರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. ಹಾಗೇನೆ ಏನಾದ್ರು ಡೌಟ್ಸ್ ಗಳಿದ್ರೆ ವಿಡಿಯೋನ ಪೂರ್ತಿ ನೋಡಿದಾದ್ಮೇಲೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ನೋಡಿದಾದ್ಮೇಲೆ ಡೌಟ್ಸ್ ಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತ ಆನ್ಸರ್ ಕೊಡುವಂತ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ. ಹಾಗೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮೊದಲನೇ ಮಾತೇನಂತ ಹೇಳಿದ್ರೆ, ಆ ಯಾವ್ಯಾವ ಅಭ್ಯರ್ಥಿಗಳಿಗೆ ಫೀಸ್ ಅನ್ನ ಎಷ್ಟು ಇಟ್ಟಿದ್ದಾರೆ ಅನ್ನೋದನ್ನ ಸ್ವಲ್ಪ ನಿಮ್ಗೆ ಹಂಗೆ ತೋರಿಸ್ತೇನೆ. ಈಗ ಆಲ್ರೆಡಿ ನೀವು ನೋಟಿಫಿಕೇಶನ್ ನೋಡಿರ್ತೀರಿ, ತುಂಬಾ ವಿಡಿಯೋಗಳು ಇದ್ರ ಮೇಲೆ ಬಂದಿರ್ತಾವೆ. ಬಟ್ ಅದನ್ನ ಯಾಕೆ ನಾನು ಮತ್ತೆ ತಿರ್ಗಾ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ವಿಷಯವನ್ನ ತುಂಬಾ ಅಭ್ಯರ್ಥಿಗಳು, ಒಂದಷ್ಟು ಅಭ್ಯರ್ಥಿಗಳಿಗೆ ಇದ್ರ ಬಗ್ಗೆ ಗೊತ್ತಿದೆ, ಬಟ್ ತುಂಬಾ ತುಂಬಾ ಅಭ್ಯರ್ಥಿಗಳಿಗೆ ಈ ವಿಷಯ ಗೊತ್ತಿಲ್ಲ. ಅದಕ್ಕೋಸ್ಕರನೇ ಸ್ವಲ್ಪ ಹಿನ್ನೆಲೆಯನ್ನ ಮಾತಾಡಿ ಎಕ್ಸಾಕ್ಟ್ ಪಾಯಿಂಟ್ ಏನು ಅನ್ನೋದನ್ನ ಹೇಳ್ತೀನಿ. S C S T category one ಮತ್ತು ಮಾಜಿ ಸೈನಿಕರು ಹಾಗೆ ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಐದ್ನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇದೆ. ವಿಶೇಷ ಚೇತನ ಅಭ್ಯರ್ಥಿಗಳು ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಏನ್ ಕ್ಯಾಂಡಿಡೇಟ್ಸ್ ಇರ್ತಾರೆ ಅಂತ ಅಭ್ಯರ್ಥಿಗಳಿಗೆ ಎರಡ್ ನೂರ ಐವತ್ತು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇದೆ. ಸಾಮಾನ್ಯ ಅಭ್ಯರ್ಥಿಗಳು ಮತ್ತು ಇತರೆ ಅಭ್ಯರ್ಥಿಗಳು two A two B three A three B ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇದೆ. ಸರ್, ನೂರ ನೂರು ರೂಪಾಯಿ ಮತ್ತೆ ಎಕ್ಸ್ಟ್ರಾ ಬರ್ದಿದ್ರಲ್ಲ ಏನಂತ ಕೇಳಿದ್ರೆ, ಒಂದ್ ಅಪ್ಲಿಕೇಶನ್ ಹಾಕ್ಬೇಕಿದ್ರೆ, ಈಗ ನಾನು ಸಾಮಾನ್ಯ ಅಭ್ಯರ್ಥಿ, ನಾವು ಒಂದ್ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ ಏಳ್ನೂರ ಐವತ್ತು ರೂಪಾಯಿಯನ್ನ ಪೇ ಮಾಡ್ಬೇಕು. ಅಲ್ಲಿ ಎಂಟು ಇಲಾಖೆಗಳು ಅಥವಾ ಸಂಸ್ಥೆಗಳು ಅಥವಾ ನಿಗಮಗಳಿಗೆ ಸಂಬಂಧಪಟ್ಟ ಹಾಗೆ ಹುದ್ದೆಗಳು ಇದಾವೆ. ಸೊ ಆ ವಿವಿಧ ಹುದ್ದೆಗಳಿಗೆ ನಾನು ಬೇರೆ ಬೇರೆ ಹುದ್ದೆಗಳಿಗೂ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ, ಫಸ್ಟ್ನೇ ಅಪ್ಲಿಕೇಶನ್ ನಾನು ಏಳ್ನೂರ ಐವತ್ತು ರೂಪಾಯಿ ಪೇ ಮಾಡ್ಬೇಕು. ಎರಡನೇ ಹುದ್ದೆಯನ್ನ ನಾನು ಆಯ್ಕೆ ಮಾಡ್ಕೊಂಡೆ ಅಂತ ಹೇಳಿದ್ರೆ ಮತ್ತೆ ಎಕ್ಸ್ಟ್ರಾ ಅದಕ್ಕೆ ನೂರು ರೂಪಾಯಿಯನ್ನ ಪೇ ಮಾಡ್ಬೇಕು. ಹಂಗ ನಾನು ನಾಲ್ಕು ಹುದ್ದೆಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ಈ ಅಮೌಂಟ್ ಅನ್ನ ಬಿಟ್ಟು ಆ ನಾಲ್ಕು ಹುದ್ದೆಗಳಿಗೆ ನಾಲ್ಕುನೂರು ರೂಪಾಯಿಯನ್ನ ಪೇ ಮಾಡಬೇಕು. ಸೊ ಮೊದಲೇ ಹುದ್ದೆಗೆ ಏಳ್ನೂರ ಐವತ್ತು, ಬಾಕಿ ಮತ್ತೆ ನಾಲ್ಕು ಐದು ಎಕ್ಸ್ಟ್ರಾ ಆಯ್ಕೆ ಮಾಡ್ಕೊಂಡ್ರೆ ಒಂದೊಂದು ಹುದ್ದೆಗೆ ನೂರ್ ನೂರು ರೂಪಾಯಿ ಅಂತ ಕನ್ಸಿಡರ್ ಮಾಡಿ ಎಷ್ಟು ಹುದ್ದೆಗೆ ಅಪ್ಲಿಕೇಶನ್ ಹಾಕ್ತಿರ್ತೀವಿ ಅಷ್ಟು ಅಮೌಂಟ್ ಅನ್ನ ನಾವೇನ್ ಮಾಡ್ಬೇಕಾಗತ್ತೆ, ಪೇ ಮಾಡ್ಬೇಕಾಗತ್ತೆ. ಇದು ಎಲ್ಲಾ ಅಭ್ಯರ್ಥಿಗಳಿಗೆ ನೂರ್ ನೂರು ರೂಪಾಯಿ ಎಕ್ಸ್ಟ್ರಾ ಎಲ್ಲಾ ಅಭ್ಯರ್ಥಿಗಳಿಗೂ ಬರುವಂತದ್ದು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದ್ ಎಕ್ಸಾಂಪಲ್ ನಾನು ನಿಮ್ಗೆ ತಗೊಳ್ತೀನಿ. ಇಲ್ಲಿ ಶಾಲಾ ಶಿಕ್ಷಣ ಇಲಾಖೆಯ ಗ್ರಂಥಪಾಲಕ ಹುದ್ದೆಗಳು, ಇಲಾಖೆಯಲ್ಲಿರ್ತಕ್ಕಂತಹ ಗ್ರಂಥಪಾಲಕ ಹುದ್ದೆಗಳು ಹತ್ತು ಹುದ್ದೆಗಳು ಇದಾವೆ. ಎಲ್ಲಿ? ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಬರ್ತಕ್ಕಂತಹ ಗ್ರಂಥಪಾಲಕ ಹುದ್ದೆಗಳಿವು. ಈ ನೋಟಿಫಿಕೇಶನ್ ನಾನ್ ಎಚ್ ಕೆ ಸಂಬಂಧಪಟ್ಟಂತಹ ನೋಟಿಫಿಕೇಶನ್ ಅಲ್ಲಿರುವ ಹುದ್ದೆಗಳದ ಎಕ್ಸಾಂಪಲ್ ತಗೊಳ್ತಾ ಇದ್ದೀನಿ. ಬಟ್ ಮಾಹಿತಿ ಎಚ್ ಕೆಗೂ ಸಂಬಂಧಪಡುತ್ತೆ, ನಾನ್ ಎಚ್ ಕೆಗೂ ಸಂಬಂಧಪಡುವಂತಹ ಮಾಹಿತಿ ಆಗಿರುತ್ತೆ. ಸರ್ ಏನ್ ಮಾಹಿತಿ ಅಂತ ಕೇಳಿದ್ರೆ, ಹತ್ತು ಹುದ್ದೆಗಳಿದಾವೆ. ಅಲ್ಲಿ ವೆಬ್ಸೈಟ್ ಅಲ್ಲಿ ನಾನು ಮಾರ್ನಿಂಗ್ ಇಂದ ಚೆಕ್ ಮಾಡ್ತಾ ಇದ್ದೀನಿ, ಯಾವುದೇ ರೀತಿಯಾದಂತಹ ಹುದ್ದೆಗಳ ವರ್ಗೀಕರಣದ ಲಿಂಕು ಓಪನ್ ಆಗ್ತಾ ಇಲ್ಲ. ಇಲ್ಲಿ ಹತ್ತು ಹುದ್ದೆಗಳದಾವ ಅಂತ ಹೇಳಿದ್ರೆ ಆ ಹುದ್ದೆ ಆ ಹತ್ತು ಹುದ್ದೆಗಳಲ್ಲಿ ನನ್ನ ಕೆಟಗರಿಗೆ ಬರುವಂತಹ ಹುದ್ದೆ ಇದೆಯೋ ಇಲ್ವೋ ಅನ್ನೋದನ್ನ ನೋಡ್ಕೋಬೇಕಲ್ವಾ. ಆಮೇಲೆ ಜನರಲ್ ಕೆಟಗರಿಗೆ ಒಂದೇ ಒಂದು ಹುದ್ದೆ ಅಥವಾ ಎರಡೇ ಎರಡು ಹುದ್ದೆ ಬರುವಂಗಿತ್ತಂದ್ರೆ ತುಂಬಾ ಜನ ಅಪ್ಲಿಕೇಶನ್ ಹಾಕೋದ್ರಲ್ಲಿ ಅರ್ಥ ಇರಲ್ಲ. ಸೊ ನಮ್ಮ ಕೆಟಗರಿಗೆ ಹುದ್ದೆ ಇದೆಯಾ ಇಲ್ವಾ ಅನ್ನೋದನ್ನ ನೋಡ್ಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕ್ಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ತುಂಬಾ ಅಭ್ಯರ್ಥಿಗಳು ಬ್ಲೈಂಡ್ ಆಗಿ ಹುದ್ದೆಗಳನ್ನ ನೋಡಿ ಮಾತ್ರ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ, ಹುದ್ದೆಗಳ ವರ್ಗೀಕರಣವನ್ನ ನೋಡ್ತಾ ಇಲ್ಲ. ಆಮೇಲೆ ಇನ್ನೊಂದು ಮೈನಸ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ವೆಬ್ಸೈಟ್ ಅನ್ನ ಚೆಕ್ ಮಾಡಿದಾಗ, ಮಾರ್ನಿಂಗ್ ಇಂದನೂ ಚೆಕ್ ಮಾಡ್ತಾ ಇದ್ದೀನಿ ನಾನು ವೆಬ್ಸೈಟ್ ಅನ್ನ ವೆಬ್ಸೈಟ್ ಅನ್ನ ಚೆಕ್ ಮಾಡಿದಾಗ ಅಲ್ಲಿ ನೋಟಿಫಿಕೇಶನ್ಗೆ ಸಂಬಂಧಪಟ್ಟಂತಹ ಲಿಂಕ್ ಓಪನ್ ಆಗುತ್ತೆ. ಆಮೇಲೆ ಫಾರ್ಮೆಟ್ ಗಳಿಗೆ ಸಂಬಂಧಪಟ್ಟಂತಹ ಲಿಂಕ್, ಈಗ ತ್ರೀ ಬಿಗೆ ಸಂಬಂಧಪಟ್ಟಂತಹ ಫಾರ್ಮೆಟ್, ಟು ಎಗೆ ಸಂಬಂಧಪಟ್ಟಂತಹ ಫಾರ್ಮೆಟ್, ಈ ರೀತಿ ಫಾರ್ಮೆಟ್ ಗಳು ಇರ್ತಾವಲ್ವಾ, ಅಂತಹ ಫಾರ್ಮೆಟ್ ಗಳಿಗೆ ಸಂಬಂಧಪಟ್ಟಂತಹ ಲಿಂಕು ಓಪನ್ ಆಗ್ತಾ ಇದೆ. ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಲಿಂಕು ಓಪನ್ ಆಗ್ತಾ ಇದೆ. ಆದ್ರೆ ಈ ಹುದ್ದೆಗಳ ವರ್ಗೀಕರಣ ಅಂತ ಹೇಳಿ ಒಂದು ಲಿಂಕ್ ಇದೆ, ಆ ಲಿಂಕ್ ಮಾತ್ರ ಓಪನ್ ಆಗ್ತಾ ಇಲ್ಲ. ಅದು ಎಚ್ ಕೆ ಲಿಂಕು ಓಪನ್ ಆಗ್ತಾ ಇಲ್ಲ, ನಾನ್ ಎಚ್ ಕೆ ಲಿಂಕು ಕೂಡ ಓಪನ್ ಆಗ್ತಾ ಇಲ್ಲ. ಇದು ಅವೆರಡು ಲಿಂಕ್ ಅನ್ನು ಹೊರತುಪಡಿಸಿ ಬಾಕಿ ಇರ್ತಕ್ಕಂಥ ಎಲ್ಲಾ ಲಿಂಕ್ಗಳು ಓಪನ್ ಆಗ್ತಾ ಇದಾವೆ. ಇದೊಂಥರ ಸ್ಕ್ಯಾಮ್ ಅಂತ ಅನ್ಸುತ್ತೆ ನನಗೆ. ತುಂಬಾ ಅಭ್ಯರ್ಥಿಗಳು ಆ ರೋಸ್ಟರ್ ಡಿವೈಡ್ ಆಗಿರ್ತಕ್ಕಂತಹ ರೋಸ್ಟರ್ನ ನೋಡ್ದೇನೆ ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ನನ್ನ ಕಣ್ಣು ಮುಂದೆನೆ ಮಾರ್ನಿಂಗ್ ಒಂದು ಒಬ್ಬ ಅಭ್ಯರ್ಥಿ ಅಪ್ಲಿಕೇಶನ್ ಹಾಕಿದ್ದಕ್ಕಾಗಿ ನಾ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಹುದ್ದೆಗಳು ಅಂದ್ರೆ ನಿಮ್ಮ ಕೆಟಗರಿಗೆ ಆ ಹುದ್ದೆ ನಿಮ್ಗೆ ಬರುತ್ತೋ ಇಲ್ಲೋ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕಿ. ಅಮೌಂಟ್ ಒಂದ್ ರೂಪಾಯಿ ಎರಡು ರೂಪಾಯಿ ಇಲ್ಲ, ಸಾವಿರ ಗಟ್ಟಲೆ ಅಮೌಂಟ್ ಹೋಗುವಂತ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಅಮೌಂಟ್ ಅನ್ನ ಪೇ ಮಾಡೋದಕ್ಕಿಂತ ಮುಂಚಿತವಾಗಿ, ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚಿತವಾಗಿ ರೋಸ್ಟರ್ ಅನ್ನ ನೋಡ್ಕೊಳ್ರಿ, ಹುದ್ದೆಗಳ ವರ್ಗೀಕರಣವನ್ನ ನೋಡ್ಕೊಳ್ರಿ, ವರ್ಗಿ ವರ್ಗೀಕರಣವನ್ನು ನೋಡ್ಕೊಂಡಾದ್ಮೇಲೆ ಅಪ್ಲಿಕೇಶನ್ ಹಾಕಿ. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಯಿತು. ಇನ್ನು ಇದೇ ತರ ಹೊಸ ಮಾಹಿತಿಯೊಂದಿಗೆ ಮತ್ತೊಂದು ಕ್ಲಾಸಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.